ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಚನ್ನರಾಯಪಟ್ಟಣದ ಕೃಷಿ ಇಲಾಖೆಯಿಂದ ಮಿನಿ ವಿಧಾನಸೌಧದ ಆವರಣದಲ್ಲಿ ಆಯೋಜನೆ ಮಾಡಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ, ಕೆಡಿಪಿ ಸದಸ್ಯರಾದ ಯೋಗೇಶ್, ಗುರುಪ್ರಸಾದ್, ಮಧುಸೂದನ್, ತಹಶೀಲ್ದಾರ್ ಶಂಕರಪ್ಪ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್, ಸಹಾಯಕ ಕೃಷಿ ನಿರ್ದೇಶಕ ಮೋಹನ್ ಕುಮಾರ್, ಗೇಹಳ್ಳಿ ಹೋಬಳಿ ಕೃಷಿ ಅಧಿಕಾರಿ ದಿನೇಶ್, ದಂಡಿಗನಹಳ್ಳಿ ಹೋಬಳಿ ಕೃಷಿ ಅಧಿಕಾರಿ ಪಲ್ಲವಿ, ಬಾಗೂರು ಹೋಬಳಿ ಕೃಷಿ ಅಧಿಕಾರಿ ರಕ್ಷಿತಾ, ಕಸಬಾ ಹೋಬಳಿ ಕೃಷಿ ಅಧಿಕಾರಿ ಪುಟ್ಟ ಬಯಲಯ್ಯ, ಕೃಷಿ ಅಧಿಕಾರಿ ರಶ್ಮಿ, ರೈತ ಮುಖಂಡರಾದ ಮಂಜೇಗೌಡ, ರವಿ, ಪ್ರೇಮಮ್ಮ, ಉಮೇಶ್, ಶಿವೇಗೌಡ, ಸತೀಶ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು. ಒಂಬತ್ತು ಮಂದಿ ರೈತರಿಗೆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಮಾತಾಡ್ಬೇಕು ವಿಧಾನಸೌಧದಲ್ಲಿ. ನಾನು ಹೇಳಿದೆ ಮೊನ್ನೆ, ವಿಧಾನಸೌಧ ಎಲ್ಲ ಶಾಸಕರು ನಮ್ಮ ಜೊತೆ ಟವಲ್ ಹಾಕೊಂಡು ಬೀದಿ ಬರ್ಬೇಡಿ, ಒಳಗಡೆ ಬೀಗ ಜಡೀರಿ, ಈಚೆಗಡೆ ನಾವು ಜಡಿತೀವಿ ಅಂತಂದು. ಆಗ್ಬೋದಲ್ಲೇನಪ್ಪ? ಯಾರಿಗೋಸ್ಕರ? ಬೀಗ ನೀವು ಒಳಗಡೆ ಜಡೀರಿ, ಹೊರಗಡೆ ನಾವು ಜಡಿತೀವಿ. ನಿಮ್ಮನ್ನಲ್ಲಿ ಕಳಿಸಿದೀವಿ ನಮ್ಮ ಪರವಾಗಿ, ನಮ್ಮ ಕಷ್ಟನ ಕೇಳಿ. ಯಾಕೆ ಕೇಳಿ ಅಂತ ಇದ್ದೇನೆ, ಸ್ವಾಮಿನಾಥನ್ ವರದಿ ಪ್ರಕಾರ ವೈಜ್ಞಾನಿಕ ಬೆಲೆನ ಫಿಕ್ಸ್ ಮಾಡಲೇಬೇಕು. ಸಾಲನೂ ಅಷ್ಟೇನೆ, ಈಗೆಲ್ಲ ಹೇಳಿದ್ವಿ ಸಾಲ ಕಟ್ಟಲ್ಲ ಅಂತ. ಯಾಕೆ ಸಾಲ ಕಟ್ಟಲ್ಲ ಅಂದ್ರೆ ಸರ್ಕಾರನ ಬಾಕಿದಾರ. ನೀವೆಲ್ಲ ಮಾತಾಡ್ತೀರಿ ಸಾಲ ಸಾಲ, ಇವ್ರಿಗೆಲ್ಲ ಹೊರತುಂಬ ಊಟ ಹಾಕ್ತಾ ಇದೀವಿ, ಸಂಬಳ ಕೊಡ್ತಾ ಇದೀವಿ, ಓಡಾಡಕ್ಕೆಲ್ಲ ಕೊಟ್ಟಿದ್ದೀವಿ. ಎಲ್ಲಿಂದ ಕೊಡೋದಪ್ಪ? ನಮಗೂ ರೈಟ್ನ ಸ್ವಾಮಿನಾಥನ್ ವರದಿ ಪ್ರಕಾರ ರೈಟ್ನ ಫಿಕ್ಸ್ ಮಾಡಿ. ನಾವು ನಿಮ್ಮ ಹತ್ರ ಸಾಲ ಕೇಳಲ್ಲ, ನಿಮ್ಮ ಹತ್ರ ಭಿಕ್ಷೆ ಬೇಡಲ್ಲ, ನಮಗೆ ಆದಂತ ವೈಜ್ಞಾನಿಕ ಬೆಲೆನ ಫಿಕ್ಸ್ ಮಾಡ್ಬೇಕು. ಹಾಕ್ಬೇಕಲ್ವೇನ್ರಿ?
ಕಿಸಾನ್ ಜೈ ಜವಾನ್ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ರೈತ ಈ ದೇಶದ ಒಂದು ದೊಡ್ಡ ಆಸ್ತಿ. ರೈತರಿಗೆ ಪ್ರೋತ್ಸಾಹಿಸುವಂತ, ರೈತರಿಗೆ ರಾಜ್ಯ ಕೇಂದ್ರ ಸರ್ಕಾರಗಳಿಂದ ಹೆಚ್ಚು ಉತ್ತೇಜನ ದೊರೆಯುವಂತ ನಿಟ್ಟಿನಲ್ಲಿ ಈ ಒಂದು ದಿನಾಚರಣೆ ಒಂದು ದೊಡ್ಡ ಮಹತ್ವವನ್ನು ಪಡೆದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭ ಕೊಲ್ಲಾಪುರ ಮಂಜೇಗೌಡನ್ನ ಸಂರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗಿದೆ. ಬಹುಶಃ ಅದಕ್ಕೆ ಜಾಯಿಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಶ್ರೀಯುತ ಗೊಲ್ಲರ್ ಸರ್ ಅವರು ಬಹುಶಃ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಪ್ರಪಂಚದಲ್ಲಿ ಪ್ರಾಪಂಚಿಕ ತಾಪಮಾನ ಹೆಚ್ಚಾಗ್ತಿರುವಂಥ ಹಿನ್ನೆಲೆಯಲ್ಲಿ ಬೆಳೆಗಳನ್ನು ರಕ್ಷಣೆ ಮಾಡುವಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಕೈಲಿದೆ ಅಂತ ನಾವು ಭಾವಿಸಿದ್ದೇವೆ. ಇವತ್ತು ಸಂಶೋಧಕರುಗಳು ಕೂಡ ಇದರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಇಟ್ಕೊಂಡು ಪ್ರತಿ ವರ್ಷನೂ ಕೂಡ ರಿಸರ್ಚ್ ಮಾಡೋದ್ರ ಮೂಲಕ ರೈತರ ರಕ್ಷಣೆಗೆ ಇವತ್ತು ಆದ್ಯತೆಯನ್ನು ನೀಡ್ತಾ ಇದೆ.